ಪ್ರೋಗ್ರೆಸ್ ಇಜ್ಜಿ. ಅಪಗ ನಂಗೆ ಒಂತೆ ಬೇಜಾರಾಪಿನಿ, ಈತ್ ಪೂರ ಮಲ್ತುಂಡಲ ಆಪುಜ. ಬಟ್ ಇತ್ತೆ ಒಂಚೂರು ವ್ಯೂಸ್ ಉಂದು ಜಾಸ್ತಿ ಆನಗ ಆ್ಯಕ್ಚುಲಿ ಮಸ್ತ್ ಖುಷಿ ಆಪುಂಡು.
ಪೂರ ಆಯಿ ಬೊಕ್ಕ.
ಇತ್ತೆ ಈತೆಯವು.
ಈತೆನ್ ಪಾಡ್ದು ಬೇಯ್ಪಾಂಡು.
ಬೇಯ್ಪಾಂಡು.
ಕುಕ್ಕರ್ಡ್ ಪಾಂಡ ಪೇಸ್ಟ್ ಲೆಕ್ಕ ಅವಡೆ ನಂಗೆ ಸಪ್ರೇಟ್ ಬೇಯ್ಪಾದೇನ.
ಸಪ್ರೇಟ್ ಬೇಯ್ಪಾಂಡ.
ಸಾಕಂಡ ಪಾರೊಂದು ಬತ್ತೀನಿ.
ಯಾನ ಬಲ್ತೊಂದು ಬರ್ತೀನಿ. ಯಾಪಲ ಲಿಫ್ಟ್ ಯೂಸ್ ಮಾಡ್ಬರಲ್ಲಿ ಅಪರೂಪ ವಾಕ್ ಮಂದು ಬರ್ಪುಂಡು ತಿರ್ತು ತಿರ್ತು ಮಿತ್ತು. ಇನಿ ಚಾಕ್ ಮಂದು ಬರ್ತೀನಿ ದಾಪಣ ಒಂಚೂರು.
ಕೈಕಾರು ಬೇನೆಗೆ ಮೊಲೆಗೆ.
ಮಸ್ತ್ ಬೇತೆ ಬೇತೆ ಪ್ರಿಸರ್ವೇಟಿವ್.
ಪಂಡ ಎನ್ನ ಎನ್ನ ಕ್ವಶನ್ ಈತೆ, ಒಂಜಿ ಹೆಲ್ದಿ ಫುಡ್ ಮಸ್ತ್ ಟೇಸ್ಟಿ ಆದುಪ್ಪರಿಗೆ ಸಾಧ್ಯ ಇಜ್ಜಿ, ದಾಯೆಗ್ ಪನ್ಲಿಗೆ?
ಐಕ್ ನಮ್ಮ ಅವೇ ಬನ್ನದು ಈ ಅಡಿಕ್ಟಿವ್ಸ್ ಪಾರ್ಟ್.
ಮಾತೆರೆಗ್ಲ ನಮಸ್ಕಾರ, ಬೊಲ್ಪುದ ಸೊಲ್ಮೆಲ್. ಇನಿ ಕಾಂಡೆ ಮಾಮಿ ಮಾರ್ಕೆಟ್ಗ್ ಪೋದು ಒಂತೆ ತರಕಾರಿನ್ ಪೂರ ಪತೊಂದು ಬೈದೆರ್. ಇನಿ ಎಂಕಲೆಗ್ ತರಕಾರಿ ಸಾಂಬಾರ್ ಮಲ್ಪರೆಗುಂಡು. ಅಂಚನೆ ಇಲ್ಲಗ್ ಬೋಡಾಪಿನ ಕೆಲವು ವಸ್ತುಲೆನ್ ಪೂರ ಆರ್ ಪತೊಂದು ಬತ್ತಿತ್ತೆರ್. ಬಸಳೆದ ಕಟ್ಟು ತೂವೊಲಿ ನಿಕುಲು, ಬಾರಿ ಎಡ್ಡೆ ಇತ್ತುಂಡು. ಆಂಡ ಇನಿ ಎಂಕುಲು ಒಂಜಿ ಸಿಂಪಲ್ ಆಯಿನ ಸಾಂಬಾರನ್ನು ಮಲ್ತೊಂದುಲ್ಲ. ಸಾಂಬಾರ್ ಮಲ್ಪರೆಗ್ ಆಲ್ರೆಡಿ ಅವಡೆನ್ ಕುಕ್ಕರ್ಡ್ ಬೇಯರೆಗ್ ದೀದಾತುಂಡು. ನನ ಒರಿದಿನ ತರಕಾರಿ ಏನಪಂದ್ ತೂಪಿನಾಂಡ ಚಪ್ಪರ ದಾವರೆ, ಐಡ್ ಬೊಕ್ಕ ನುಗ್ಗೆಕಾಯಿ, ಬದನೆ, <clears throat> ನೂಲ್ಕೋಲು, ಇಂಚ ಕೆಲವೊಂಜೊಂಜಿ ಐಟಮ್ಲೆನ್ ಪೂರ ಪಾಡ್ದ್ ಒಂಜಿ ಸಿಂಪಲ್ ಆಯಿನಂಚಿತ್ತಿನ ಸಾಂಬಾರ್ ಎಂಚ ಮಲ್ಪುನಂದ್ ಇನ್ನಿತ ವೀಡಿಯೋಡ್ ಯಾನ್ ತೋಜಾದ್ ಕೊರ್ಪೆ. ಸೊ ನಿಕುಲು ಕಡೆ ಮುಟ್ಟ ವೀಡಿಯೋನ ಸ್ಕಿಪ್ ಮಲ್ಪಂದೆ ತೂದು ಎನ್ನ ವ್ಲಾಗ್ಗ್ ಸಪೋರ್ಟ್ ಮಲ್ಪುಲೆಂದ್ ಕೇನೊಂಬೆ. ಬಲೆ ಇನ್ನಿತ ವೀಡಿಯೋಡ್ ಏನ ಪೂರ ಆಪುಂಡಂದ್ ತೂವೊಂದು ಬರ್ಕ. ಕಾಂಡೆದ ವರ ಬೇಲೆ ಪೂರ ಅದು ಫ್ರೆಶ್ ಆದಾಂಡ್. ಸೊ ಒಂತೆ ದಾದನ ಬಾಡಿ ಪೂರ ಪಂಡ ಒಂತೆ ಟ್ರಾವೆಲ್ ಪೂರ ಮಲ್ದಿನಂತ ಅಂಚಾದ್ ಒಂತೆ ಇನಿ ಒಂಜಿ ದಿನ ಫುಲ್ ರೆಸ್ಟ್ ಮಲ್ಪೊಡು ಇಂದೆ ಯಾನ್ ಒಡೆಗ್ಲ ಪೋತುಜಿ ಜಿಮ್ ಬೊಕ ವಾಕಿಂಗ್. ಸೊ ಇಲ್ಲಡೆ ಉಲ್ಲೆ.
ದಾದನ ಮನಸ್ಸುಡು ತಳಮಳ ಯೋಚನೆಲು ಎಂಚ ಯೂಟ್ಯೂಬುನು ಮಿತ್ತ್ ಕೊನ್ಪಿನಿ. ಕೈತಲ್ ಕೈತಲ್ 4 ವರ್ಷೊಡ್ದಿಂಚಿ ಯಾನ್ ಸ್ಟ್ರಗಲ್ ಮಲ್ತೊಂದುಲ್ಲೆ ಯೂಟ್ಯೂಬುಡು. ಅವು ಕಂಟೆನ್ ಉಂದು ಕಂಟೆನ್ ಕುಕ್ಕಿಂಗ್ ವ್ಲಾಗ್. ಸೊ ಮಸ್ತ್ ಹಾರ್ಡ್ ವರ್ಕ್ ಆತುಂಡು ಯೂಟ್ಯೂಬ್ಗೆ ಎನ್ನ ಸೈಡ್ ಡ್ದು, ಬಟ್ ಪ್ರೋಗ್ರೆಸ್ ಇಜ್ಜಿ. ಅಪಗ ನಂಗೆ ಒಂತೆ ಬೇಜಾರಾಪಿನಿ, ಈತ್ ಪೂರ ಮಲ್ತುಂಡಲ ಆಪುಜತ. ಬಟ್ ಇತ್ತೆ ಒಂಚೂರು ವ್ಯೂಸ್ ಒಂದು ಜಾಸ್ತಿ ಆನಗ ಆ್ಯಕ್ಚುಲಿ ಮಸ್ತ್ ಖುಷಿ ಆಪುಂಡು. ಏತ್ ಕಷ್ಟ ಬೈದನ ಯೂಟ್ಯೂಬ್ಗೋಸ್ಕರ. ಸೊ ಅವೆನ್ ನನಗೆ ಇತ್ತೆ ನನಗೆ ಹ್ಯಾಪಿ ಆಪುಂಡು. ಬಟ್ ಇಂಚನೆ ಕಂಟಿನ್ಯೂ ಆವೊಡು, ಎಂಕ್ ಮಸ್ತ್ ನೀಡ್ ಉಂಡು.
ಸೊ ಮಶ್ರೂಮ್ಲ ಕನತದಿತ್ತೆರ್. ಐತ ಒಟ್ಟುಗು ಕಂದಿನ ತೊಪ್ಪುಲೆನ್ ಪೂರ ಕ್ಲೀನ್ ಮಲ್ತೊನೊಂದುಲ್ಲ. ಒಗ್ಗರಣೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅವೇ ಬಸಳೆನ್ಲ ಅಂಚನೆ ಪುರಿ ತಿಂತಿನ ಪೂರ ಕೆಲವು ಉಪ್ಪುಂಡು. ಅವೆನ್ ದೆತ್ತುದು ಒಂಜಿ ನೀಟಾದ್ ಕ್ಲೀನ್ ಮಲ್ತೊಂದು ರಡ್ಡ್ ಜನ ಒಟ್ಟು ಸೇರ್ದ್ ಕ್ಲೀನ್ ಮಲ್ತೊಂದು ದೀವೊನೊಂದಿತ್ತ. ದೊಂಬು ಕಾಯೊಂದಿತ್ತುಂಡು ಆ್ಯಕ್ಚುಲಿ ಕಾಂಡೆ ಪುಲ್ಲರೆ ಕಾಂಡೆ. ಇತ್ತೆ ವರನ್ನೇ ಮೋಡಾದ್ ಬರ್ಸ ಸ್ಟಾರ್ಟ್ ಆಂಡ್. ಸೊ ನಮ್ಮ ವೆದರ್ದ ಪಂಡ್ರೆಗೆ ಇಜ್ಜಿ, ಯಾಪ ಬರ್ಸ ಬರ್ಪುಂಡು ಯಾಪ ದೊಂಬು ಕಾಯುಂಡು. ಅಂಚಿ ಸೈಡ್ ತೂಲೆ ದೊಂಬು ಫುಲ್ಲು, ಮೂಲು ಬರ್ಸ. ಆಪೆಲ್ ಫುಲ್ ದೊಂಬು ತೂವನಗನೆ ಗೊತ್ತಾಪುಂಡು. ಕಂಟೆಂಟ್ ಅವು ಕೆಲವೆರ್ ನಡುತ ಭಾಗ ಮಲ್ತುದು.
ಈತ್ ಮಾತ್ರ ಚೂರು ಚೂರು ನಡುದ ಭಾಗ ಆಯ್ತು.
ಯಾನೆ ಮಲ್ತೊಂದಿತ್ತದು.
ಓ ಮಲ್ತೊಂದು.
ಅವು ಕಪ್ ಕಪ್ ತೋಜುನದ.
ಯಾನ್ ದುಂಬು ಮಲ್ತು ಅಂತ ಬಕ್ಕ ಎತ್ತಿನ ಪಂಡೆ.
ಹೌದಲ್ಲ, ಹಾಳತ್ತು.
ದಾಲ ಪೂಜಿ ಅವು ಪೂರ ತಿನ್ನೋದು ಆಯ್ತಾ. ಎಂಚಿನ ಪಂಡೆ, ಮಸ್ತ್ ಕಪ್ಪಾಂಡ ಕೊರಿದಿತ್ತನ ಮಾತ್ರ ದೆಪ್ಪುನಿ.
ಒಂತೆ ದೊಂಬುಡ್ದು ಯೋಡತಿ ಕಟ್ ಮಲ್ತದು ಯಾಪಲ.
ತೌತೆದ ಕಚ್ಕೊಂಡು.
ಅವಡೆ ಬೊಕ್ಕ ಅವು ಮಿಕ್ಸ್ ತರಕಾರಿ ಪಾಡ್ದು ಸಾಂಬಾರ್ ಮಸಾಲೆ ಮಲ್ಪರೆಗ್ ಒಂಜಿ ಚಮಚದಾತ್ ಬೊಳಂತರಿ.
ಒಂಜಿ ಅರ್ಧ
ಅರ್ಧ ಚಮಚ ಬೊಕ್ಕ
ಒಂಜಿ ಒಂಜರೆ ಚಮಚ ಕೊತ್ತಂಬರಿ
ಬೀಜ.
ಬೊಕ್ಕ ಒಂಜಿ ರಡ್ಡ್ ಮೆಣಸು.
ರಡ್ಡ್.
ಹುರಿದಿ ಹುರಿದಿತ್ತು ಒಂದು ಮೂಜಿ ಅವು.
ಮೂಜಿ ಮುಂಚಿ.
ಅಲ್ಲ, ಫಂಗಸ್ ಬೈದೆಲ್ಲ ಕೊಂಡತ್ತ.
ಜೀರಿಗೆ ಅತ್ತೆ.
ಜೀರಿಗೆ ಒಂಜಿ ಅರ್ಧ ಸ್ಪೂನ್. ನಾನು ಒಂಚೂರು ಜೀರಿಗೆ ಜಾಸ್ತಿ ಪಾಡು ಆಕ್ಚುಲಿ ಎಡ್ಡೆ.
ಫ್ರೈ ಮಾಡ್ತಾರೆ ಸಾಂಬಾರ್ಗೆ. ಸಾಂಬಾರ್ಗೆಲ್ಲ ಘಮ ಘಮ ಅನ್ಕೊಂಡು ಅಕ್ಕಿ ಯಾಪಲ ಅನ್ಸಲ್ಲ, ಘಮ ಅನ್ಕೊಂಡು ಆಫ್ ಅಂತ. ಒಂಜಿ ರಡ್ಡು ಮೂಜಿ ಕಾಳು ಮೆಂತೆ, ಬೊಕ್ಕ ಒಂದು ಕಾಯಿ ಟರ್ಮರಿಕ್, ಬೊಕ್ಕ ರಡ್ಡು ಮೂಜಿ ಗರಿ ಕೊತ್ತಂಬರಿ ಸೊಪ್ಪು.
ಒಗ್ಗರಣೆ ಸೊಪ್ಪು.
ಒಗ್ಗರಣೆ ಸೊಪ್ಪು. ಕಾಯಿ ಐಕು ಅಂತ ಬೊಕ್ಕ ಬೆಳ್ಳುಳ್ಳಿ ಪಾಡರು ಉಂಡೆ.
ಅಲಸಂದೆ ವಾಯಿ ಅಂತ ಬೆಳ್ಳುಳ್ಳಿ ಹಿಂಗೆಲ್ಲ ಪಾಡ್ದಾರತ್ತೆ ಬೇಯನ.
ಹಿಂಗು ಉಂಡು, ಬಕ್ಕ ಕೂಡ ಹಿಂಗು ಪಾಡು ಕೂಡ ಅಂತ. ಹಿಂಗು ಪಾಡುಂಡೆ ಲಾಯ್ಕ.
ಈತೆನೆ ಕಡೆಯರಿಗೆ.
ಈತೆ ಈತೆ ಒಂದು ತೆಂಗಿನಕಾಯಿ, ತೆಂಗಿನಕಾಯಿ.
ಒಂಜಿ ಟೊಮೆಟೊ ಕಡೆಯರಿಗೆ.
ಕಡತೆ ಬೇಪಿನದು ಕಡದ ನೆಂಟೆ.
ಅವು ಬೀಜ ಪೂರ ಇತ್ತಲ್ಲ ಆಯ್ತು ಪೂರ. ಇನ್ನು ಯಾಕಡೆ ಸೋಜನ ಪೂರ ತರಕಾರಿ ಮೂಲು ಬಸಳೆ ಅವು ಒಂದು ಪೂರ ಕಂತರ ಈ ಖಾಲಿ ತರಕಾರಿಗೆ 500.
ಖಾಲಿ ತರಕಾರಿಗೆ 500 ರೂಪಾಯಿ.
ಇದು ಟೊಮೆಟೊ ಇನ್ನೇ ಕಂತಿನಂತೆ ಟೊಮೆಟೊ.
ಟೊಮೆಟೊ.
ನೀರುಳ್ಳಿ.
ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಗಾರ್ಲಿಕ್, ಗಾರ್ಲಿಕ್ ಪೂರ ಉಂಟಲ್ಲ.
ಅವು ಮತ್ತೆ ಕ್ವಾಂಟಿಟಿ.
ಕಾಲ್ ಕಾಲ್ ಕೆಜಿಗೆ 70 ರೂಪಾಯಿ. ಶುಂಠಿಗೆ 70.
140 ಅಡಿಗೆ.
ಮಶ್ರೂಮ್ ಒಂಜಿ 50 ರೂಪಾಯಿ.
ಹಾ ಹಾ
ಅಡೆನೆ ಆಪುಂಡತ್ತ.
ಪಾಗಿಲ ತಿಕ್ಕುದುಂಡ ತಿನ್ನಿಲ್ಲ.
ಆಗಿಲ್ಲಗ ರೇಟ್ ಗೊತ್ತು ಜಿಂಕ್ ಎಂಚ ಪಂಡದು ದಿಕ್ಕದಂಡೆ ಆಯ್ತಾ? ಆಹಾ.
ಒಂತೆ ತಾರಯ್ಯತೆ.
ಒಂತೆ ಯಾವ ಜಾಸ್ತಿ ಬಡ್ಚಿ.
ನೈಸ್ ಗ್ರೈಂಡ್ ಮಾಡ್ತದೆ.
ಗ್ರೈಂಡ್ ಮಾಡ್ತೀನಿ. ಆ್ಯಕ್ಚುಲಿ ನೀರು ಪಾಡ್ದು
ಕಣ್ಣೀರು ಬಿಡ್ಪುಂಡ.
ಹ್ಞೂ, ಕಣ್ಣೀರು ಬಿಡೋಡು, ವರದ ಕಣ್ಣೀರು ಪೂರ ಬಿಡೋಡು ನೀರು ಪಾಡುದು. ನಾನು ನೀನು ನೀರು ಪಾಡ್ದು ಇತ್ತಲ್ಲ.
ಜಾನ್ ಕಟ್ ದೆಕ್ಕಿಯೆ ಬೊಕ್ಕ ಕಟ್ ಮಲ್ತದ ಎಡೆ. ತರಕಾರಿ ದೊಟ್ಟುಗು ಉಪ್ಪು, ಒಂಜಿ ನೀರುಳ್ಳಿ ಪಾಡ್ದು ಬೇರೆ ಮಂಜಲ್ದ ಪುಡಿ ಪಾಡ್ರಂತೆ.
ಪಾಡೋಡು, ಅಂಜಲ್ದ ಪುಡಿ ಪಾಡೋಡು.
ಬೊಕ್ಕ ಬೇತೆ ಬೇಯನಗ ದಾಲ ಪಾಡ್ರಂತೆ.
ಬಕ್ಕ.
ಪೂರ ಆಯಿ ಬೊಕ್ಕ.
ಇತ್ತ ಈತೆಯವು.
ಈತೆನ್ ಪಾಡ್ದು ಬೇಯ್ಪಾಂಡು.
ಬೇಯ್ಪಾಂಡು.
ಕುಕ್ಕರ್ ಪಾಂಡು ಪೇಸ್ಟ್ ಲೆಕ್ಕ ಅವಡೆ ನಂಜಿ ಸಪ್ರೇಟ್ ಬೇಯ್ಪಾದೇನ.
ಸಪ್ರೇಟ್
ಬೇತೆ ದಾಲ ಆ್ಯಡ್ ಮಲ್ದಿಜಾರ ಮಸಾಲೆ?
ಮಸಾಲೆ ಮಾತ್ರ ಆ್ಯಡ್ ಮಾಡ್ತೀನಿ. ಯಾನೈತೆ ಚೋಲಿ ಪೂರ ದೇತದ ಪೂರ ಮಾಡ್ತೀನಿ. ಚೋಲಿ ದೇತದು ಮತ್ತೆ ಕಟ್ ಮಾಡ್ತದೆ.
ಏತ್ ನೀರು ಬೋಡ ಆತು, ದಪ್ಪ ಅಂಡ ದಪ್ಪ.
ದಪ್ಪ ಸಾಂಬಾರು ಅಂಡ ಎಡ್ಡೆ ಆಪುಂಡು. ಚಪಾತಿಗೆ ಪೂರ ತಿನಿಯಾರೆ, ರೊಟ್ಟಿಗೆ. ಮಸ್ತ್ ನೀರು ಇಡ್ದಲ್ಲ.
ಅನ್ನಕ್ಕೊಂಜಿ ಒಗ್ಗರಣೆಲ್ಲ ಹಿಂಗದಲ್ಲ ಒಗ್ಗರಣೆ.
ಅನ್ನ ಸಾಂಬಾರು. ಒಗ್ಗರಣೆ, ಒಗ್ಗರಣೆ.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಜಜ್ಜಿದ ಪಾಡ್ದು, ಹಿಂಗನ ಪಾಡ್ದು, ಸಾಸಿವೆ, ಕರ್ಬೇವು ಸೊಪ್ಪು ಪೂರ ಪಾಡ್ದು ಒಂಜಿ ಎಡ್ಡೆ ಒಂಜಿ ಒಗ್ಗರಣೆ ಕೊರಂಡೆ ಅಡೆ ಈ ಸಾಂಬಾರ್ದ ಟೇಸ್ಟ್ ಮಲ್ಪರೆ ಜಾಸ್ತಿ ಆಸೆ ಆಪುಂಡು ಇತ್ತನೆ. ಹೋಳು ಪೂರ ಮಸ್ತ್ ಇತ್ತಂಡೆ ಮಸ್ತ್ ಪಾಡೊಂದು ತಿನ್ನೆರೆ ಎಡ್ಡೆ ಆಪುಂಡು.
ಒಂಜಿ ಸಿಂಪಲ್ ಆಯಿನ ಫಿಶ್ ಫ್ರೈಕ್ ಶುಂಠಿ ಬೆಳ್ಳುಳ್ಳಿನ ಶೋಕು ಜಜ್ಜೊಂದು, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಮುಂಚಿದ ಪುಡಿ, ಮಂಜಲ್ದ ಪುಡಿ, ಐಡ್ ಬೊಕ್ಕ ಪುಳಿ ಒಂದು ಈತೆನ್ ಮಿಕ್ಸ್ ಮಲ್ತದು ಮೀನಿಗೆ ಅಪ್ಲೈ ಮಲ್ದಿಂಡ ಅಂಡ್. ಸಾಕಂಡ ಪಾರೊಂದು ಬತ್ತೀನಿ.
ಯಾನ್ ಬಲ್ತೊಂದು ಬರ್ತೀನಿ. ಯಾಪಲ ಲಿಫ್ಟ್ ಯೂಸ್ ಮಾಡ್ಬರಲ್ಲಿ, ಅಪರೂಪ ವಾಕ್ ಮಂದು ಬರ್ಪುಂಡು ತಿರ್ತು ತಿರ್ತು ಮಿತ್ತು. ಇನಿ ಚಾಕ್ ಮಂದು ಬರ್ತೀನಿ ದಾಪಣ ಒಂಚೂರು ರನ್ನಿಂಗ್ ಆಕ್ಟಿವಿಟಿ ಬೋಡಿತ್ತು. ಲೈಕ್ ಜಿಮ್ ಅದಾದ ತಿರ್ತು ತಿರ್ದು ಆಲ್ಮೋಸ್ಟ್ 7 ಫ್ಲೋರ್ ಓಡಿಕೊಂಡು ಬಂದು. ಬೊಕ ಇಂಜಿನ ಏಪಲ ನಮ್ಮ ಫಿಟ್ ನಂಗೆ ಗೊತ್ತಾವಡಿ ಏಪಲ ಸ್ಟೇರ್ಸ್ ಯೂಸ್ ಮಾಡ್ಬರಲ್ಲ. I mean engine ಅಂತೀನಿ, ಎಕ್ಸ್ಕಲೇಟರ್ ಯೂಸ್ ಮಾಡ್ಬರಲ್ಲ, ಲಿಫ್ಟ್ ಮಾತ್ರ. <laughs> ಗುಡ್.
ಬೇಗ ಫ್ರೆಶ್ ಅಲ್ಲ ನಾನು.
The best function ಮಾಡ್ಕೊಂಡುಂಡ ನಮ್ಮ ಈ ಬರ್ಚಾನ್ ಥಿಂಗ್ಸ್ ಮಾತ ಅವಾಯ್ಡ್ ಆಪುಂಡು, ಈ ಕಂಟಾಮಿನೇಷನ್ಸ್ ಮಾತ ಲಂಗ್ಸ್ ಬರ್ಪುಂಡು. ಅಂಚನೆ ಲಿವರ್ ಏತ್ ಹೆಲ್ದಿ ಉಪ್ಪುಂಡ ಈವನ್ ಕ್ಯಾನ್ಸರ್ ಸೆಲ್ಸ್ ನೆನಪಡು ಏರೆ ಕ್ಯಾನ್ಸರ್ಸ್ ಬರ್ತುಪುನ ಅಕ್ಲು ನನ್ನ ಲಿವರ್ ಐಟಮ್ ಫಸ್ಟ್ ಹೋದು.
ಎರೆಗ್ ಲಿವರ್ ಕೊಡ್ತೀನಿ?
ಏರೆಗ ಒಂಜಿ ಗುರ್ತದಾಕ್ರೆ ಎಂಚಿನ ಲಿವರ್ ಟ್ರಾನ್ಸ್ಪ್ಲಾಂಟ್ ಕೊಡ್ತೀನಿ.
ಹೀಲಾ ಒಂದು ಡೆತ್ ಆಯ್ನ.
ನೀಲ ಅಂದೈತೆ ಬಕ್ಕ ಬೇಡ ಆ 15 ಡೇಸ್ ಅಕಲ್ ಅವು ಇಕ್ ಎಡ್ಡೆ ಪೌಷ್ಟಿಕಾಂಶ ಆಹಾರ ಗೊರ್ಜೆ ಮೊಗು ಕೂಡ ಬರ್ಚನ್ ಸಿ ಬರ್ಚನ್ನ ಫುಡ್ ತಿನಿ ಕೂಡಲೇ ಕೂಡ ಲಿವರೇ ಪೊಡಿ ಮಾಡ್ಕೊಡತ್ತ.
30 ವರ್ಷದ ಕೊಂಚ.
ಕರೆಕ್ಟ್ ಆಯ್ತಾ? ಲಿವರೇ ಬ್ರೇಕ್ ಡೌನ್ ಮಾಡ್ಕೊಡು ಮಾತೆಲ್ಲ. ಎಂಚಿ ಈ ಬರ್ಚನ್ನ ಕೆಮಿಕಲ್ ಫುಡ್ ತಿನ್ನಿಯ, ಕಲರ್ ಫುಡ್ ತಿನ್ನಿಯ, ಅನ್ವಾಂಟೆಡ್ ಫುಡ್ ಆಲ್ರೆಡಿ ಲಿವರ್ ಕೊಡ್ದ ನಾವು ಲಿವರ್ ಹೀಲ್ ಮಾಡ್ತಾರೆ ಎಡ್ಡೆ ಫುಡ್ ತಿನ್ನುವ.
ನೀರ್ ಬೋಡ ಬೆಚ್ಚ?
ಮೈಲ್ಡ್ ಉಪ್ಪು.
ಡೆತ್ ಆಂಡತ್ತ.
ಅಂಚ 30 ಸ್ಪೂನ್ ದಾಯೆ ಮಸ್ತ್ ಜನ ಪಂಡ ಆಲ್ ಕೈಕಾರು ಬೇನೆಗೆ ಮಲೆಗೆ. ಟೆನ್ಷನ್ ಒಂಜಿ ಕ್ಲೀನ್ ಮಲ್ತು ಬಿಡ್ಕ. ವಾಯ್ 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 ಬೇನೆ ವಾಯ್ ಬೇನೆ ಇಲ್ಲ ಮಣ್ಣದ ದಾಲ ಜೊತೆ. ಮುರಂದ ಟೂರ್ದ ಮಾತ ಬ್ಯಾಗ್ ಧೂಳಾತನ್ ಶೂ ಅವನು ಮಾತ. ಸೊ ಅವನೊಂಜಿ ನೀಟ್ ಆದ್ ಅರ್ಧದ ಕ್ಲೀನ್ ಮಲ್ಪುಗ. ಬೋರ್ಡ್ ಅಂದ್ ಕುಡೊಂಜಿ 2-3 ಮಂತ್ಸ್ ಕುಡೊಂಜಿ ಮಲ್ಲ ರೈಡ್ ಪೋಂದಿಲ್ಲ. ಹಾಂ, ಅವೇ ಮುಕ್ಕಲ್ ವಾಸಿ ಇತ್ತಿನ ಮಾತ ಅವ ಆಪ್ಷನ್ ಎಸ್.
ಅರ್ಧದ್ದು ಇಂಚ ನುಂಗರೆಗ್ ಪಾಡ್ನಿ ಒಂದು ಅಡಿಗೆ ನುಂಗುಂಡ ನನ್ನ ಬೊಕ್ಕ ಒಂದು ಶೂ ನಮನ ಅವು ಇಂಚ ದಿದ್ಬಿಟ್ಟೆ ಸ್ಟ್ರೈಟ್ ದಾದಾತಂದು.
ಅವ ನೆಟ್ಟ ಟೈಟ್.
ಓವು.
ಓ ಕುಕ್ಕು.
ಕುಕ್ಕತ್ತು ಕಕ್ಕ ಬಂದು.
ಯಬ್ಬೆ.
ನೆತ್ತ ಪೆತ್ತದ.
ಓ, ಅವು ಪನೊಂದುಲ್ಲಾರ. ಮೊರಣಿ ಯಾನ್ ಅಂಬಿ ತೊಂಕುದಿನ ಅವೆನ್ ನೆನಪು ಮಲ್ಪುನಾರ್. ಓಲ್ ಗೊತ್ತುಂಡು ಅಂಬಿ ಜಾಸ್ತಿ ಇತ್ತೀನಿ. ಅಂಬಿ ಅತ್ತವು. ತಲಕಾವೇರಿ ದಲ್ಪ, ತಲಕಾವೇರಿ ದಲ್ಪ ಹತ್ತು ಭಾಗಮಂಡಲಡ್ ಅಲ್ಪ ಆನೆ ಉಂಡಾತ ಅಲ್ಪ. ಆಕ್ಚುಲಿ ದೊಂಬು ಬರ್ಪುಂಡು, ಬರ್ಸ ಬರ್ಪುಂಡು, ಏನಂತ ಗೊತ್ತಾಪುಜಿ. ಇಂಚಿ ಸೈಡ್ ಬರ್ಸಾವ ಜೋರು. ಅಂಚ ಅವಳು ಬೀಚ್ ದಲ್ಪ ದೊಂಬುಂಡು ಸಖತ್.
ಮೆಲ್ಲ.
ಯಾನ್ ಕಾಂಡೆಲವರ ಪಂಡೆ, ಕಾಂಡೆಲ ತೋಪಯ್ಯ ಆ ಸೈಡ್ ದೊಂಬು, ಈ ಸೈಡ್ ಬರ್ಸ. ಇರ್ನ ಮೊಬೈಲ್ ಗಟ್ಟಿ ಬತ್ತನ್ನೆ ನಮ್ಮ ಪೋಪು ನನ್ನ ತಿರ್ತು. ಇನ್ನು ಆ್ಯಕ್ಚುಲಿ ಎಂಗಲಿಗ್ ಒಂಜಿ ಟೈಮ್ ಫುಡ್ ಪಂಡ ಎಂಕ್ಲು ಮೊರಣ್ಯ ಡಿಸೈಡ್ ಮಲ್ದ ಒಂತೆ ಔಟದ ಅವು ಒಂದು ಪೂರ ತಿಂದದ್ದು ಐಕೊಂಚೂರು ಇಡ್ಲಿ ಆಂಡಲ ಔಟ್ ಸೈಡ್ ಇಡ್ಲಿ ಇಡ್ಲಿ ದೋಸೆ ಜಾಸ್ತಿ.
ಅವಳ ದೋಸೆ ಖಾಲಿ ಗೀ ದೋಸೆ ಮಾತ್ರ ಮುಟ್ಟರೆ. ಬಟ್ ಸ್ಟಿಲ್ ಎಂಕ್ ಫ್ರಾಂಕ್ಲಿ ಪನ್ಪ ರಡ್ ಎಂಕ್ normal one time motion or twice. ಮುರಣಿ ಮಾತ್ರ ಒಂಜಿ ಮೂಜಿ ನಾಲ್ ಸರ್ತಿ. It's because unhealthy ಆಗಿ.
ಐಕೋಸ್ಕರ ಎಂಕ್ಲು
ಎನ್ನ ಗಟ್ಟ ಅದು ಒಂಜಿ ಸುಮಾರು ಒಂಜಿ
ಆರೆಗ್ ಆಡಿಗೆ ಬರ್ಪಿನ ಇಜ್ಜೆ ಹಬ್ಬಲ, ಜಸ್ಟ್ ಒಂಜಿ ಇಡ್ಲಿ ದೋಸೆ ತಿನ್ನ ಇಟ್ಟೆ.
ಎಂಕ್ ಎನ್ನುಂಡು ಎನ್ನ ಬಂಜಿ ಯಾನ್ ದಾಯ ಹಾಳು ಮಲ್ತು.
ಅದು ವಿಷಯದಾದ ಪಂಡ ಪಿದೈದ ತಿನ್ನೊಂದುಪ್ಪನಾಗ ನಡತದ ಅದಾಲ ಆಪುಜಿ, ಅಭ್ಯಾಸ ಆದಿತ್ತನ. ಬಟ್ ಮೇರೆ ಇಲ್ಲದ ಸ್ಟಾರ್ಟ್ ಮಲ್ತದ ಅರೌಂಡ್ ಒಂಜಿ ಒಂಜರ ವರ್ಷ ಆಂಡ್ 2 ವರ್ಷ ಮುಟ್ಟ ಒಂಬತ್ತನತ. ಅಂಚಾದ ಅವು ಇತ್ತ ಪಿದೈದ ವರನ್ನೇ ತಿನ್ನಾಗ ಅಂಚ ಪೂರ ಫೀಲ್ ಆಂಡ ಆತೆ. ಅಂಚಾದ ಎಂಕ್ಲು ಒನ್ ಟೈಮ್ ಫುಡ್ ಒಂಜಿ ರಡ್ಡ್ ಮೂರು ದಿನ ಕಂಟಿನ್ಯೂಸ್ ಒನ್ ಟೈಮ್ ಫುಡ್ ಉಪ್ಪಡ್, ಮಧ್ಯಾಹ್ನ ಬೊಡ್ಚಿಂದು. ಇನಿ ಇನಿ ಎಂಕಲಿಗೆ ಅವೇ ಮಧ್ಯಾಹ್ನ ಪೂರ ಎಂಕ್ಲು ಫುಡ್ ಮಲ್ದುಜ. ಇತ್ತೆ ಪೋದು ನಾನು ಒಂಜಿ ರಪ್ಪ ಸ್ಪೆಷಲ್ ಆದ್ ಗ್ರೀನ್ ಗ್ರಾಮ್ದ ರೊಟ್ಟಿ, ಐಕ್ ಇನಿ ಅಂತೆ ಜಾಸ್ತಿ ಮೂಲಂಗಿ ಅವು ಒಂದು ಪೂರ ಪಾಡ್ದು, ಬೊಕ ಫಿಶ್ ಉಂಡು, ಫಿಶ್ದ ಎಗ್ ಉಂಡು ಬ್ಲಾಸ್ಟರ್ಗ್ ಹೈಡ್, ಬೊಕ್ಕ ದಾದ ಉಂಡು, ಸಾಂಬಾರ್ ಉಂದು. ಎಂಕ ನಿನ್ನಿತ್ತ ಫುಡ್ ಮೀಲ್ ತೂಕ ಪೋಯ್ ಬಡ ಒಂದುಂಡು.
ಇಜ್ಜಿ ಬ್ರೋ, ಯಾನ್ ಬರ್ತೀನಿ. ಇತ್ತೆ ನಾವೊಂಚೂರು ಒಂದು ಏನ್ ಅಂತೀನಿ, ಬ್ಯಾಗ್ ಮಾತ ಕ್ಲೀನ್ ಮಾಡ್ದ, ಶೂಸ್ ಮಾತ ಕ್ಲೀನ್ ಮಾಡ್ದ, ಮತ್ತೆ ಕ್ಲೀನಿಂಗ್ ಆಗುತ್ತೆ. ಡಲ್ ಆಯ್ತು ಕಲರ್ ಮಾತ ಅಂತ ಅವನ್ ಕ್ಲೀನ್ ಮಾಡೋದು ಇತ್ತೆ. ಆಯ್ತಾ ಪುದರ್ ಗೊತ್ತು.
ನನ್ನ ಕಣನಿ ಫುಲ್ ಬ್ಯುಸಿ. ಆರ್ನ ಪಕ್ಕಿದ ಮೀನ್ದ ಪೂರ ಸ್ಟೋರಿ ಒಂದು.
ನಾನು ತಿನ್ಪೌಡ.
ಎನ್ನಕೈತ್ ಮೀನು.
ಓ, ಇನಿ ತೆಕ್ಕರೆ ಸ್ಟಾರ್ಟ್. ತೆಕ್ಕರೆ, ನೀರುಳ್ಳಿ.
ಆನಿಯನ್.
ಒಂದೆರಡು.
ಆನಿಯನ್, ಆನಿಯನ್ ಮಸ್ತ್ ಎಡ್ಡೆ. ಲಂಗ್ಸ್ ಮಾತ ಇನ್ಫೆಕ್ಷನ್ ಇತ್ತಿನ, ಅಸ್ತಮ ಇತ್ತಿನ, ವೀಸಿಂಗ್ ಇತ್ತಿನ ಮಾತ ಡೈಲಿ ಪಜ್ಜಿ ಒಂಜಿ ಅರ್ಧ ಎಂಜಿನ ನೀರುಳ್ಳಿ ತಿಂಡ.
ನೀರುಳ್ಳಿ.
ಓಕೆ, ಬಜ್ಜಿ ಬಂಜಿಗೆ, ಬಜ್ಜಿ ಬಂಜಿಗೆ ಫುಡ್ ದುಂಬು ಫುಡ್ ದೊಟ್ಟಿಗೆ ತಿನ್ನೊಂದು.
ಪದಂಗಿದ ರೊಟ್ಟಿ.
ಪದಂಗಿದ ರೊಟ್ಟಿ.
ಒಂದು ಮಶ್ರೂಮ್, ಒಂದು ಮೀನು. ಅಂಚೆ ಸೈಡ್ ಮೀನ್ದ ತೆತ್ತಿಲ ಒಂದು ಮೀನ್ದ ತೆತ್ತಿ ಬ್ಲಾಸ್ಟರ್ ಮೀನು ಬೊಡೆದಿಕ್ಕು.
ಹೆಂಗ್ ಮೀನು ಬಜ್ಜಿ ಪಿರಾವು ಮೀನು ಆಕ್ಚುಲಿ ಆಂಡ ತಿನ್ನೋಡು ಬಂದ ಆತೆ. It's good.
Badam, walnut ಪೂರ ತಿಂದಾಂಡು. ಒಂಜಿ ಪೀನಟ್ಸ್, ಬ್ರೆಜಿಲ್ ನಟ್ ಬಾಕಿ.
ಕಿವೀಸ್ ಉಂಟು.
ಸಾಂಬಾರ್ಲ ಉಂಟು ಶೋಕುಡು.
ತುಕ ಕಿವಿ.
ಸೊ ಏನಿತ್ತ ಫುಡ್. ಸೊ ಇನಿ ಒಂಜಿ ಪೇರಳೆ ಪರ್ಂದು ತಿನ್ಕ. ಪೇರಳೆ ತಿನ್ನೊಂದುಲ್ಲೆ. ಸೊ ಪೇರಳೆದ ಏನಾಂಡಲ ಹೆಲ್ತ್ ಬೆನಿಫಿಟ್ಸ್ ಇತ್ತು ಒಂಜಿ ನಾಲೆ ಟಿಪ್ಸ್ ಪನ್ಲೆ. ಸೊ ಏರ್ ಪೂರ ತಿನ್ನೊಲ್ಲಿ?
ಪೇರಳೆ ಗವ ಬಂದ್ ಮನ್ಪೇರೆ ಈ ಕ್ರಮ.
ಗವ.
ಓಕೆ ಓಕೆ, ಸಿಂಪಲ್ ಅಂತ ದಾಲ.
ಒಂಜಿ ನಾಲ್ ಪಾಯಿಂಟ್.
ವೈಟಮಿನ್ ಸಿ ಲೆವೆಲ್ ಮತ್ತೆ ಜಾಸ್ತಿ.
ವೈಟಮಿನ್ ಸಿ ಪಂಡ ಕಣ್ಣದ ಆರೋಗ್ಯ, ಕುಜಲ್ದ, ಸಾರಿ.
ವೈಟಮಿನ್ ಸಿ ಆಲ್ಮೋಸ್ಟ್ ಮಾತೆಗ್ಲ ಎಡ್ಡೆನೆ. ಕಣ್ಣುಗ್ಲ ಎಡ್ಡೆ, ಕುಜಲಗ್ಲ ಎಡ್ಡೆ. ದಪ್ಪಣ ವೈಟಮಿನ್ ಸಿ ಬೇತೆ ಬೇತೆ ವಿಷಯ ಮಲ್ತೊಂದು ಹೋಗುಂಡು ಬಾಡಿದುಲ ಎಡ್ಡೆ. ಅಂಚನೆ
ಬೇತೆ ದಾದ?
ಮಿನರಲ್ಸ್ ಇಡ ಪಾತೆರ್ನಾಂಡ ಐರನ್ ಬೊಕ ಕ್ಯಾಲ್ಸಿಯಂ ಅಂತ ಜಾಸ್ತಿ.
ವೈಟ್ ಪೇರಳೆಡ್.
ಪೇರಳೆಡ್.
ಸೊ ಪಂಡ ಉಂದೈತೆ ತಿಂಡ ಅಂಚನೆ ವೇಸ್ಟ್ ಆಗ್ ಪೋಪುಜಿ. ಮಸ್ತ್ ಬೋಡಿತ್ತಿನ ಅಂಚಿನ ನ್ಯೂಟ್ರಿಯೆಂಟ್ ಅವು ಉಂದುಂಡು.
ಅಂಚ ಕನ್ಸಿಡರೇಷನ್ ತೂಪುನಾಂಡ ಫೈಬರ್ಸ್ ಲೆವೆಲ್ ಪಂಡ, ಫೈಬರ್ ಪಂಡ ರಫೇಜ್ ಬಂದ್ ಪನ್ಪ ತುಳು ಫೈಬರ್ಸ್ ತುಳು ಎಂಕ್ ದಾವ ಗೊತ್ತುಜಿ, ಇಂಗ್ಲಿಷ್ ದನೆ ವರ್ಡ್ ಯೂಸ್ ಮಾಡ್ಬೋದು.
ಮಲ್ಲೆಜ್ಜಿ.
ಸೊ ಫೈಬರ್ಸ್ ಪನ್ಪ. ಸೊ ಫೈಬರ್ ಕನ್ಸಿಡರೇಷನ್ ಮಲ್ತ್ರೆ ಒಂಜಿ ಅಟ್ ಲೀಸ್ಟ್ ಆಪಲ್ ಹಿಡ್ದು ಒಂಜಿ ಡಬಲ್ ಗ್ಯಾರಂಟಿ.
ಫೈಬರ್ ದಾಯಕ್ ಬನ್ಲಿಗೆ?
ಫೈಬರ್ ಇರ್ನ ಡೈಜೆಷನ್ ಹೆಲ್ಪ್ ಮಲ್ಪ.
ಮೋಷನ್ ಪೂರ ಕರೆಕ್ಟ್ ಪೋರೆಗ್.
ಅವು ಬೇಸಿಕ್. ಬಟ್ ಅದರ್ ಥಿಂಗ್ಸ್ ಮಲ್ಪುಂಡು ಫೈಬರ್ ಐಕ್ಲ ಎಡ್ಡೆ.
ಫೈಬರ್ ಆಕ್ಚುಲಿ ಫಸ್ಟ್ ಥಿಂಗ್ ಕೆಲವರಿಗೆ ಮೋಷನ್ the ಪೂರ ಪ್ರಾಬ್ಲಮ್ ಉಪ್ಪುಂಡು ಅಂಚಿತ್ನಕಲ್.
ನಮ್ಮ ಸಣ್ಣ ಕರುಳದ ಬೊಕ ದೊಡ್ಡ ಕರುಳದ ಲೈನಿಂಗ್ಸ್ ನ ಹೆಲ್ದಿಯರ್ ಆದ್ ದೀಪುಂಡು. ಡೈಜೆಷನ್ ಮಲ್ಪರೆ ಹೆಲ್ಪ್ ಮಲ್ಪುಂಡು.
ಸೊ ಅಂಚ ಪೂರ.
ಹಾರ್ಟ್ ಹೆಡ್ ಫೈಬರ್ ಲೆವೆಲ್ ಏತ್ ಉಪ್ಪುಂಡು ಆತ್ ಒಂದಂತೆ ಕೊಲೆಸ್ಟ್ರಾಲ್ ಲೆವೆಲ್ ಒಂದಂತೆ ರಿಮೂವ್ ಮಲ್ಪರೆ ಹೆಲ್ಪ್ ಮಲ್ಪುಂಡು.
ನಮ್ಮ ಆಯ್ನಾದ ನಮ್ಮ ಬಾಡಿಗೆ ಹೆಲ್ದಿ ಥಿಂಗ್ಸ್ ಅನ್ ಕೊರ್ರೆಗ್ ಟ್ರೈ ಮಲ್ಪೊಡು. ಎಂಕುಲೊಂಜಿ ಮೂಜಿ ನಾಲ್ ಮೂಜಿ ನೈಟ್ ನಾಲ್ ಡೇ ಪಿದ ಇತ್ತ. ಮಸ್ತ್ ಟಫ್ ಆಂಡ್ ಆಕ್ಚುಲಿ. ಯಾನ್ ಒಂಜಿ ಲಾಸ್ಟ್ಗೆ ಒಂಜಿ ಸಜೆಷನ್ ಇತ್ತೆ. ಹೋಟೆಲ್ದ ಹೋಟೆಲ್ ಮಸ್ತ್ ಜನ ಮಲ್ಪುವೆರ್, ಓಕೆ.
ಏನಂತಲ್ಲ ಯಾನ್ ಈರೆಡ ಪಾತೆರ್ನು ಹೋಟೆಲ್. ಮಸ್ತ್ ಜನ ಹೋಟೆಲ್ ಮಲ್ಪುವೆರ್. ಈರ್ ಪಂಡ ಈರೆಡ ಪಾತೆರ್ನು. ಯಾನ್ ಒಂಜಿ ಪನ್ಪಿನಿ, ಇತ್ತೆ ಮಸ್ತ್ ಜನ ಹೋಟೆಲ್ದ ಬಿಸ್ನೆಸ್ ಪೂರ ಮಲ್ಪುವೆರ್, ಹಾಳತ್ತೆ ಎಡ್ಡೆನೆ ಓಕೆ. ಆಂಡ ಜನಕುಲೆಗ್ ಆಯಿನಾತ್ ಹೆಲ್ದಿ ತಿನ್ಪವರೆಗ್ ಅಕುಲು ಒಂಜಿ ಮೈಂಡ್ ಸೆಟ್ ದೀವೊಂಡೆರ್. ಇತ್ತೆ ಒಂಜಿ ಯಾನ್ ಪನ್ಪಿನ ಎಕ್ಸಾಂಪಲ್, ಒಂಜಿ 50 ರುಪೀಸ್ದ 50 ರೂಪಾಯಿದ ಒಂಜಿ ಫುಡ್ ಅಂದ್ ಎನ್ಲೆ. ಆ ಫುಡ್ಡುಗು ಅಕುಲು ಹೆಲ್ದಿ ವೇಟ್ ಮಲ್ತದ ಐಕ್ ಒಂಜಿ 70 ರೂಪಾಯಿ ಚಾರ್ಜ್ ಮಲ್ತನಲ್ಲ ಬೇಜಾರಿಜ್ಜಿ. ಆಯಿನಾತ್ ಹೋಟೆಲ್ದ ಕಲ್ನ ಕೈಟ್ ಉಪ್ಪುಂಡು. ದಾಯೆಗ್ ಪಂಡ ಇತ್ತೆ ಮಸ್ತ್ ಜನ ಪಿದೈದನೆ ತಿಂಡ್ರೆಗ್ ಟ್ರೈ ಮಲ್ಪುವೆರ್, ಇಲ್ಲದ ಇರೆಗ್ಲ ಸೇರುಜ. ಕಾರಣ ಈತ ಐಕ್ ಏನೇನ ಟೇಸ್ಟಿಂಗ್ ಪೌಡರ್ ಅವು ಒಂದು ಪಾಡ್ನೆ ದಸರಾದೆ ಅವು ರುಚಿ ಆಪಿನ ಅವೇನ್ ಪೂರ ವಿದೌಟ್
ನಮ್ಮ ಸಿ ರುಚಿ ಅವರೆ ಸಿ ದಾದಾ ಪಾಡ್ ಪಂಡ ಐಕ್ ದಾದಾ ಒಂಜಿ ಪುದರುಂಡು. ಸೊ ಐಕ್ ನಮ್ಮ
Tasting powder, etcetera etcetera, colour ಪಂಡ
ಎಡಿಕ್ಟಿವ್ಸ್. ಅವು ಎಡಿಕ್ಟಿವ್ಸ್ ಪಾಡಿ ಕೂಡ್ಲೆ ಎಂಚಿನ ಆವಡ್ ಅಜಿನಮೋಟೋ ಆವಡ್.
ಪಂಡ ಎನ್ನ ಕ್ವಶನ್ ಈತೆ, ಒಂಜಿ ಹೆಲ್ದಿ ಫುಡ್ ಮಸ್ತ್ ಟೇಸ್ಟಿ ಆದುಪ್ಪರಿಗೆ ಸಾಧ್ಯ ಇಜ್ಜಿ, ದಾಯೆಗ್ ಪನ್ಲಿಗೆ?
ಐಕ್ ನಮ್ಮ ಅವೇ ಬನ್ನದು ಈ ಎಡಿಕ್ಟಿವ್ಸ್ ಪಾಡಿಜ್ ಪಂಡ ಓಕೆ, ನಮ್ಮ ಮೈಂಡ್ ಪನ್ಪುಜಿ ಓಕೆ ಎಂಕ್ ಅವು ಫುಡ್ ಬೋರ್ಡ್.
ಆಂಡ ಜನಕುಲೆಗ್ ಇತ್ತೆ ಕಲರ್ಫುಲ್ ಉಪ್ಪೊಡು ಫುಡ್. ಯಾನೊಂಜಿ ಜಸ್ಟ್ ಬೇಸಿಕ್ ಪನ್ಪಿನಿ, ಒಂಜಿ ವಸ್ತು ಇತ್ತೆ ಒಂಜಿ ಕಬಾಬ್ ಅಂದೆ ಎನ್ಲೆ ಎಕ್ಸಾಂಪಲ್ ಗೆತನ್ಲೆ. ಜನಕುಲೆಗ್ ಕಬಾಬ್ ಕಲರ್ ಕೆಂಪಿತ್ತಿನ ಮಾತ್ರ ಲೈಕ್ ಆಪಿನ. ಅವೇ ವಿದೌಟ್ ಕಲರ್ ಪಂಡ ನಮ್ಮ ಮಾಮೂಲು ಮಸಾಲೆ ಪೂರ ಪಾಡ್ದು ಮಲ್ತಿನ ಅವು ಕಲರ್ ಉಪ್ಪು ಜೌತುವನಗೆ ಎಂಚಿನ ಒಂದು ಎಡ್ಡೆ ಇಜ್ಜಿ ಪನ್ಪೆ. ಬಟ್ ಒಂಜಿ ಸಾಮಾನ್ಯ ಜನಕುಲು ಒಂಜಿ ತೆರೆಯುನೋಡಾಯಿನ ಕಬಾಬ್ ಪಂಡ ಕಲರ್ ಪಂಡ ಮಾತ್ರ ಅವು ಕೆಂಪಾಪಿನ. ಕಲರ್ ಏನಾಪುಂಡು ಹೆಲ್ತ್ ಕಲರ್ ಹಿಡ್ದು ಏತ್ ಹಾಳುಂಡು ಅವು ಮಂಡೆಗ್ ಪೋಪುಜಿ. ಅಂಚ ಯಾನ್ ಜಸ್ಟ್ ಒಂಜಿ ಕಬಾಬ್ದ ಎಕ್ಸಾಂಪಲ್ ಕೊರ್ಪಿನ. ಲೈಕ್ ಅಂಚಿನ ಮಸ್ತ್ ಉಂಡು, ಕಲರ್ ತೂದು ಫುಡ್ ಡಿಸೈಡ್ ಮಲ್ಪುವೆರ್ ಕೆಲವೇರು ಗೊತ್ತಾಂಡ, ಟೇಸ್ಟ್ ತೂದು. ಆ್ಯಕ್ಚುಲಿ ಒಂಜಿ ನಮ್ಮ ಈತೆ ತೆರಿಯ ನೋಡು, ಕಲರ್ಫುಲ್ ಇತ್ತಿನ ಪೂರ ಹೆಲ್ದಿ ಅತ್ತು ಅಥವಾ ಕಲರ್ ದಾಂತಿನ ಅವು ಅನ್ಹೆಲ್ದಿಲ ಅತ್ತು.
ಖಾಲಿ ಹೆಲ್ದಿ ಪಂಡ ಕಲರ್ ಉಪ್ಪುನ ಫ್ರೂಟ್ಸ್ ಬೊಕ ವೆಜಿಟೇಬಲ್ಸ್ ಬುಡ್ದು.
ದಾಯೆಗ್ ಪಂಡ ಬಿರಿಯಾನಿ ತಿನ್ನಗಲ ಅಂಚನೆ ನಮಕ್ ಯೆಲ್ಲೋ ಕಲರ್ ಅವು ಒಂದು ಕಲರ್ ಕಲರ್ ಲಕು ತೋಜೊಡು ಗೊತ್ತಾಂಡ, ಅದಾಗ ಮಾತ್ರ ಅವು ಬಿರಿಯಾನಿ.
ನ್ಯಾಚುರಲ್ ಆದ್.
ನಾರ್ಮಲ್ ಇತ್ತೆ ಬಿರಿಯಾನಿ ಮಲ್ಪುಗ ಕಲರ್ ಪಾಡಂದ ಬಿರಿಯಾನಿ ಮಲ್ಪುಗ ಅವು ಬಿರಿಯಾನಿ ಆಪುಜ? ಆತ ಜನಕುಲು.
ಇದನ್ನ ಒರಿಜಿನಲ್ ಈ ಕೇಸರ್ ಬತ್ತೊಂಬತ್ತದು ಕೇಸರ್ ಪಾಡೋಡು ಒರಿಜಿನಲ್.
ಸೊ ಹಾ ಎಸ್, ಅವು ಪೂರ ಕಾಸ್ಟ್ಲಿ ಆಪುಂಡು.
ಸಾಫ್ರನ್. ಒಂಚೂರು ಕಾಸ್ಟ್ಲಿ ಆಪುಂಡು ಆಫ್ ಕೋರ್ಸ್.
ಬಟ್ ಯಾನ್ ಪಂಡ್ರೆಗ್ ಈ ಯಾನ್ ಪಂಡ್ರೆಗ್ ಈತೆ ಈ ವಿಡಿಯೋಡು ನನ ನಮ್ಮ ಯಾಪಲ ಹೆಲ್ತ್ ದ ಇದನ್ನ ಟಿಪ್ಸ್ ಕೊರೊಂದು ಒಂಜಿ ವಿಡಿಯೋಡು ಒಂಜಾಂಡಲ ಓವಂಡಲ ಕಿಂಜ ಮಟ್ಟದ ಒಂಜಿ 2 ನಿಮಿಷದ ಬಗ್ಗೆ ಎಂಕ್ಲ ಹೆಲ್ತ್ ದ ಬಗ್ಗೆ ಪಾತೆರ್ವ, ಫುಡ್ ದ ಬಗ್ಗೆ ಪಾತೆರ್ವ.
ಗ್ರಾಮ್ ಏತೋ ಸಾರ ಗಟ್ಲೆ ಉಂಡು.
ದಾಯೆಗ್ ಪಂಡ ಐತ ಬಗ್ಗೆ ಅರಿವು ಕೊರ್ಪಿನ ಅಗತ್ಯ ಉಂಡು. ನಮಕ್ ಏನ ಗೊತ್ತುಂಡು ನಾವು ನಮ್ಮ ಜಸ್ಟ್ ಒರಿಯಗ್ ಪಂಡ ಐಟ್ ದಾಲ್ ನಮಕ್ ಲಾಸ್ ಇಜ್ಜಿ, ಎರೆಗ್ಲ ಹೆಲ್ಪ್ ಆವರೆಗೆ ಅವು. ಸೊ ಅಂಚಾದ್ ಯಾನ್ ಎನ್ನ ವಿಡಿಯೋ ಏರ್ ಪೂರ ತೂಪರ್ ನಿಕಲೆಗ್ ಒಂಜಿ ಒಂಚೂರು ಚೂರು ಮಟ್ಟಕ್ಕೆ ಎಂಕಲೆಗ್ ಏತ್ ಗೊತ್ತುಂಡ, ಬ್ಲಾಸ್ಟರ್ಗೂ ಮಸ್ತ್ ಗೊತ್ತುಂಡು ಆ್ಯಕ್ಚುಲಿ ಹೆಲ್ತ್ ದ ಬಗ್ಗೆ ಪೂರ ಆಯ್ನಾತ್.
ಪ್ರಾಬ್ಲಮ್ ದಾದ ಯಾನ್ ಒಂಜಿ ಎಕ್ಸ್ಪ್ಲೈನ್ ಮಸ್ತ್.
ಎಂಕ್ ಅವು ಎನ್ನುಂಡು ಆರ್ ಮಸ್ತ್ ಮಲ್ಪನಗ ನಿಕಲೆಗ್ ಬೋರ್ ಆಪುಂಡು ದಾದನ ಐಕೆ ಆ ಮಿಡ್ಲ್ಡ್ ಒಂಜಿ ಚೂರು ಚೂರು.
ಬಟ್ ಫ್ಯಾಕ್ಟ್ ಆಕ್ಚುಲಿ, ಸಿ, ಫ್ಯಾಕ್ಟ್ ಕೇಂದ್ರೆ ಜನಕ್ಕೆ ಒಂಚೂರು.
ಯಾನೆ ನಮ್ಮ ಇತ್ತೆ ತೂಲೆ, ಆಲ್ರೆಡಿ ಕನ್ನಡ ಸುಮಾರು ಹೆಲ್ತ್ ಬೆನಿಫಿಟ್ಸ್ ಪಾಡ್ದ, ಬಟ್ ಇಜ್ಜಿ ಎಂಕ್ ಇತ್ತೆ ತುಳುತ ಮಸ್ತ್ ಜನಕುಲು ವೀಡಿಯೋ ತೂವೊಂದುಲ್ಲರಂದು ಎಂಕ್ ಫೀಲ್ ಆತುಂಡು, ಎಂಕ್ ಸಪೋರ್ಟ್ಲ ತಿಕ್ಕುಂಡು. ಸೊ ನಿಕಲೆಗ್ಲ ಕೆಲವರಿಗೆ ಲೈಕ್ ಇಜ್ಜಿ ಆ್ಯಕ್ಚುಲಿ ಕನ್ನಡ ತೂವರೆಗ್, ತುಳುಟು ಬತ್ತಂಡ ತೂವೊಲಿ ಅಂಚ ಇಂಚ. ಸೊ ಮಲ್ಲೆಜ್ಜಿ, ನಮ್ಮ ತುಳುಟೆ ಪಾತೆರ್ಗ, ನನಾತ್ ಶೋಕು ಪಾತೆರ್ಗ, ನನಾತ್ ಎಡ್ಡೆ ಮಸ್ತ್ ವೀಡಿಯೋಸ್ ಮಲ್ಪುವೆನ್, ಮಸ್ತ್ ಮಸ್ತ್ ಮಲ್ಪುವೆ. ಎಂಕ್ ಜಸ್ಟ್ ನಿಕಲ್ನ ಸಪೋರ್ಟ್ ಬೋಡು. ಲಾಸ್ಟ್ ಅವು ತುಳು ವ್ಲಾಗ್ ಇತ್ತೆ ಎನ್ನ ಪ್ರಕಾರ 1.9K views ಬೈದನ್. ಆ್ಯಕ್ಚುಲಿ ಯಾನ್ ಮಸ್ತ್ ಖುಷಿಟುಲ್ಲೆ, ದಾಯೆಗ್ ಅನ್ಪಂಡ ಎನ್ನ ವ್ಲಾಗ್ಡ್ ಹಾಂ ಒಂಜಿ ಎನ್ನ ಸೆಪ್ಟೆಂಬರ್ 14th ಯಾನ್ 4 year back YouTube channel open ಮಲ್ದಿನಿ. ಅವೇ ಕೋಡೆಗ್ ಬರ್ತಿ 4 ವರ್ಷ ಅಂಡ್. 4 ವರ್ಷದ ಪಿರವು ಯಾನ್ ಒಂಜಿ ಏನ ವೀಡಿಯೋನ ಫಸ್ಟ್ ಸೆಪ್ಟೆಂಬರ್ 14ಗ್ 2020ಡ್ ಅಪ್ಲೋಡ್ ಮಲ್ತಿತ್ತನ, ಐಗ್ 1.6K views ಬೈದನ್ ಗೊತ್ತಾಂಡ. ಕೋಡೆದ ದಿನೊಟು ಯಾನ ಮೂಜಿ ದಿನತ ಪಿರವು ಅಪ್ಲೋಡ್ ಮಲ್ದಿನಿ. ಆಂಡ ಕೋಡೆ ತೂವನಗ ಅವ್ಲ 1K cross ಆಂಡ್. ಇನಿ ತೂವನಗ ಕೈತಲ್ ಕೈತಲ್ 2K ಮುಟ್ಟ ಬರ್ರೆಗ್ ಸ್ಟಾರ್ಟ್ ಆತನ. ಸೊ ಮಾತ ಎನ್ನ ತುಳುನಾಡದ ಜನಕ್ಲೆಗ್ ಮಸ್ತ್ thank you. ಮಸ್ತ್ ಜನ ಕಮೆಂಟ್ ಮಲ್ದರ್, ಖುಷಿ ಆಂಡ್ ತೂದು. ಸೊ ಇಂಚನೆ ಸಪೋರ್ಟ್ ಮಲ್ತಂದುಪ್ಲೆ, ಆಯ್ನಾತ್ ಶೇರ್ಸ್ ಮಲ್ಪ್ಲೆ. ಒಂಜಂತು ತೆರಿಯೊನ್ಲೆ, ಯಾನ್ ಬೊಡ್ಚಾಂದಿನ ಒವ್ಲ ಸಂಗತಿನ ಯಾನ್ ಎನ್ನ ಬ್ಲಾಗ್ಡ್ ಪಾಡ್ರೆ ಪೋಪುಜಿ. ಹೆಲ್ದಿ ಒಂತೆ ಕಾಮಿಡಿ ಮಲ್ಪೊಡು, ದಾಯೆಗ್ ಪಂಡ ಮಸ್ತ್ ಸೀರಿಯಸ್ ಆದ್ ಉಪ್ಪರೆಗ್ಲ ಬಲ್ಲಿ. ಎಂಕ್ ಪೂರಕ್ಲು ಪನ್ಪೆರ್ ಏನಾಂಡ ಒಂಚೂರು ಕಾಮಿಡಿಲ ಮಲ್ಪೆ. ಎಕ್ಸಾಕ್ಟ್ಲಿ ಯಾನ್ ಕಾಮಿಡಿಲ ಮಲ್ಪೆ, ಎಡ್ಡೆಡೆ ಬ್ಲಾಗ್ ಮಲ್ಪೆ, ಅಂಚನೆ ನಿಕಲೆಗ್ ಒಂಜೊಂಜಿ ಹೆಲ್ತ್ದ ಬಗ್ಗೆ ಇನ್ಫಾರ್ಮೇಷನ್ಲ ಕೊರ್ಪೆ. ಒಯ್ಕ್ಲ ಯಾನ್ ಇನಿ ಈ ವೀಡಿಯೋನ ಇಡೆಗೆ ಮುಗಿತೊಂದಿಲ್ಲ, ದಾಯೆಗ್ ಗೊತ್ತುಂಡ ಎಂಕ್ ಮಸ್ತ್ ಸಾಕಾತುಂಡು, ಯಾನ್ ಜೆಪ್ಪುನಿತ್ತೆ. ಸೊ ಪೂರೆರೆಗ್ಲ ಬಾಯ್ ಬಾಯ್. ಎಲ್ಲೆ ಪೊಸ ವೀಡಿಯೋದೊಟ್ಟುಗು ಬೊಕ್ಕರ ತಿಕ್ಕುವೆ. ಬಾಯ್.